ಕಾರಣ ಕೊಟ್ಟಿದ್ದಾರೆ ಅಂತೇಳಿ.
ನನ್ನ ಮಗಳು ಹರಾಸ್ಮೆಂಟ್ ಮಾಡ್ತಾಳೆ ಅಂತ.
ಹ್ಞೂ.
ಏನಂತ, ಏನೇ ಹ್ಯಾರಾಸ್ಮೆಂಟ್ ಮಾಡ್ತಾರೆ?
ಏನು ಹರಾಸ್ಮೆಂಟು ಗೊತ್ತಿಲ್ಲ ಹಂಗೆ ಸರಿಯಾಗಿ.
ಹಾಂ, ಅಲ್ಲ, ನಿಮಗೆ ಅದು ಗೊತ್ತಿರೋದು, ಕಾಪಿ ಸಿಕ್ಕಿರುತ್ತಲ್ವ ನಿಮಗದು?
ಡಾಮಿನೇಟ್ ಮಾಡ್ತಾರೆ ಆ ಥರದ್ದು ಏನಾದ್ರು?
ಆತ ನಮ್ಮ ಮಕ್ಕಳು ಆ ಥರದವ್ರಲ್ಲ, ನಮ್ಮ ಮಕ್ಕಳನ್ನ ನಾವು ಆ ಥರ ಬೆಳೆಸಿಲ್ಲ.
ಹ್ಞೂ. ನಿಮ್ಮನ್ನ ನೋಡಿದ್ರೆ ಗೊತ್ತಾಗತ್ತೆ.
ಚಿಕ್ಕ ಮಕ್ಕಳಿಗೂ ಗೌರವ ಕೊಡುವಂಥವ್ರು ನಮ್ಮ ಮಕ್ಕಳು.
ಹ್ಞೂ.
ನೀವು ಯಾವಾಗಾದರೂ ನಿಮ್ಮ ಅಳಿಯವ್ರನ್ನ ಭೇಟಿ ಮಾಡೋಂಥ ಪ್ರಯತ್ನ ಮಾಡಿದ್ರಾ ಸರ್ ಈ ವಿಚಾರ ಸಂಬಂಧಪಟ್ಟಂತೆ?
ಹಾಗೆ ಈ ವಿಚಾರ ಸಂಬಂಧಪಟ್ಟಾಗೆ ಡಿಸೆಂಬರಲ್ಲಿ ಆತ ಮಾತಾಡಬೇಕು ಬರ್ತೀನಿ ಅಂತ ನನಗೆ ಫೋನ್ ಮಾಡಿದ್ರು ಡಿಸೆಂಬರಲ್ಲಿ.
ಹ್ಞೂ.
ಆಯಿತು ಬಾಪ್ಪ ಅಂದೆ. ಬಾ ಅಂದ್ಬಿಟ್ಟು ಅಲ್ಲಿ ಒಂಟಿಕೊಪ್ಪಲ್ಲಿ ಇರ್ತೀನಿ ಬಾ ಅಂತ ಅಂದೆ. ಅಲ್ಲಿಗೆ ಅದೇನೋ ಯಾತಕೋ ಬರ್ತಾಯಿದ್ದೀನಿ, ಎಲ್ಲಿ ಸಿಗ್ತೀರಾ ಅಂದರೆ ಒಂಟಿಕೊಪ್ಪಲ್ಲಿದೆ ಬನ್ನಿ ಅಂತ ಅಂದೆ. ಬಂದ್ಬಿಟ್ಟು ಏನು ಮಾತಾಡಲಿಲ್ಲ, ಸುಮ್ಮನೆ ಕೂತಿದ್ದ ಒಂದು ಅರ್ಧ ಗಂಟೆ ಸುಮ್ಮನೆ ಕೂತಿದ್ದ. ಆತ ಅವ್ರ ಡ್ರೈವರ್ ಇಬ್ಬರು ಬಂದಿದ್ದು. ಆಮೇಲೆ ಹೇಳು ಅದೇನು ಬಂದೆ ಹೇಳು ಏನು ಅಂತ ಅಂದೆ. ಏನಿಲ್ಲ, ನಿಮ್ಮ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತಂದರು. ನಾನು ಒಳ್ಳೆ ಮಾತಾಡಿದೆ ಅವರಿಗೆ, ಚೆನ್ನಾಗಿರಬೇಕು ಅಷ್ಟೇ, ಚೆನ್ನಾಗಿರಿ, ಇವೆಲ್ಲ ಆಗಬಾರ್ದು, ಇದೆಲ್ಲ ಆಗಬಾರ್ದು ಅಂತ ಹೇಳಿದೆ. ಸರಿ ಆಯಿತು ಅಂದ್ಬಿಟ್ಟು ಹೋದ.
ಅವತ್ತೇ ಇದು ಮಾಡಿದ್ರ ನಿಮಗೆ ಈ ವಿಚಾರ? ಅವತ್ತೇ ನಿಮ್ಮ ಗಮನಕ್ಕೆ ತಂದಿದ್ದೀರಾ?
ಯಾವುದು
ಡಿವೋರ್ಸ್ ಕೊಡುವಂಥದ್ದು, ಬೇರೆ ಆಗುವಂಥದ್ದು ವಿಚಾರ ಅವತ್ತೇ ಗಮನಕ್ಕೆ ತಂದಿದ್ದೀರಾ?
ಅಲ್ಲ, ಅದಕ್ಕೆ ಮುಂಚೆನೇ ಮನೇಲಿ ಸ್ವಲ್ಪ ಗಲಾಟೆ ಆಗಿತ್ತು. ನನ್ನ ಮಗಳು USA ಬಂದಾಗ ನವಂಬರಲ್ಲಿ ಆಗಿತ್ತು. ಆವತ್ತು ನಾವು ಹೋಗಿದ್ದು ಅಲ್ಲಿಗೆ. ನಾವು ಹೋದಾಗ, ನಾನು ನನ್ನ ಹೆಂಡತಿ ಹೋದಾಗ ನಮ್ಮನ್ನು ಆತನ ಜೊತೆ ಮಾತಾಡೋಕ್ಕೆ ಬಿಡಲಿಲ್ಲ ಅವ್ರ ಅಪ್ಪ ಅಮ್ಮ. ಹಾಗೆ
ಅವ್ರ ಮೊದಲಿಂದ ನೀವು ನೋಡಿದ ಮಟ್ಟಕ್ಕೆ ಅವರಿಬ್ಬರು ಹೊಂದಾಣಿಕೆ ಹೆಂಗಿತ್ತು ಸರ್?
ಚೆನ್ನಾಗಿದ್ದರು.
ಚೆನ್ನಾಗಿ.
ಈ ಯುವ ಫಿಲಿಮ್ ಸ್ಟಾರ್ಟ್ ಆದಮೇಲಿಂದ ಇದೆಲ್ಲ ಸಮಸ್ಯೆ.
ಫಿಲಮ್ ಸ್ಟಾರ್ಟ್ ಆದಮೇಲೆ ಸಮಸ್ಯೆ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ.
ಹಾಗೆ ಅರ್ಧ ಫಿಲಮ್ ಮುಗಿ ತನಕನೂ ನನ್ನ ಮಗಳು ಇಲ್ಲೇ ಇದ್ಲು, ಅವನ ಜೊತೆನೇ ಹೋಗೋಳು ಬರೋಳು ಎಲ್ಲ ಮಾಡ್ತಾಯಿದ್ಲು.
ಅಲ್ಲಿ ಬೇರೆ ಹಾಂ.
USAಗೆ ಹೋದ್ಮೇಲೆ ಈ ಥರ ಚೇಂಜಸ್ ಆಯಿತು.
ಹ್ಞೂ. ಅಲ್ಲಿ ಫಿಲಿಮ್ಲಿ ಇದ್ದಂತಹ ನಟಿ ಜೊತೆಗೆ ಜಾಸ್ತಿ ಅನ್ಯೋನ್ಯತೆ ಬೆಳೆದಿದ್ದು.
ಅದ್ರ ಬಗ್ಗೆ ನಂಗೆ ಬೇಡ ಅದು.
ಓಕೆ.
ಸರಿ, ಫೈನಲಿ ಈಗ ಏನಾಗಬೇಕು ಅಂತ ಹೇಳ್ತೀರಾ ಸರ್? ಡೈವರ್ಸಾ ಅಥವಾ ಒಂದು ಮಾಡೋದು ಪ್ರಯತ್ನ ಮಾಡ್ತೀರಾ ಸರ್ ನೀವು?
ನಾವು ಕಾನೂನು ಪ್ರಕಾರನೇ ಹೋಗೋದು.
ಓಕೆ.
ಹಾಗೆ ಕಾನೂನು ಏನು ಹೇಳುತ್ತೆ ಹಾಗೆ ನೋಡ್ತೀವಿ.
ಓಕೆ.
ಯಾಕೆಂದರೆ ನೀವು ಭಾಳ ಆಸೆ ಇಟ್ಕೊಂಡು ಮಾಡಿರ್ತೀರಿ ಒಂದಾಗಿ ಬಾಳಬೇಕು ಅಂತ ಹೇಳಿ.
ಹಾಗೆ
ಸೊ ಹಂಗಾಗಿ
ಒಂದಾಗಿರಬೇಕು ಅನ್ನೋದು ಎಲ್ಲ ತಂದೆ ತಾಯಿಗೂ ಇರುತ್ತೆ, ಅದೇ ಥರ ನಮಗೂ ಇರುತ್ತೆ
ಹೌದು.
ಇವತ್ತಿಗೂ ಆಸೆ ಇದೆಯಾ ನಿಮಗೆ?
ಇರುತ್ತೆ ಇದೆ.
ಅಲ್ಲ, ಇವತ್ತಿಗೂ ನಿಮ್ಮ ಅಳಿಯನ ಮೇಲೆ ಇದೆಯಾ ಅಂತೇಳಿ, ಬರ್ತಾರೆ ಬರ್ತಾರೆ ಒಂದಾಗ್ತಾರೆ ಅಂತೇಳಿ.
ಇವತ್ತಿಗೂ ಎಲ್ಲ ಸರಿ ಹೋದರೆ.
ಆಗ್ಬೋದು, ದೇವರಿದ್ದಾನೆ.
ಯಾಕೆಂದರೆ ಈ ಫ್ಯಾಮಿಲಿ ಅಂದಾಗ ಈ ಥರದ್ದೆಲ್ಲ ಬರುತ್ತೆ.
ಮದುವೆ ಅನ್ನೋದು ಕಿತ್ತಾಕ್ಬಿಟ್ಟು ಹೋಗುವಂಥದ್ದಲ್ಲ.
ಹೌದು.
ಹಾಗೆ
ಅಲ್ಲ, ಅವರು ಒಂದು ಒಳ್ಳೆಯ ಕುಟುಂಬದವರು, ನೀವು ಒಂದು ಒಳ್ಳೆಯ ಕುಟುಂಬದವರು. ನಿಮ್ಮ ಕುಟುಂಬಗಳಲ್ಲಿ ಈ ಥರ ಬಿರುಕು ಬಂದಾಗ ಬೇರೆ ಸಮಾಜಕ್ಕೆ ಏನು ಮೆಸೇಜ್ ಹೋಗ್ತದೆ ಅಂತೇಳಿ
ಇದೆಲ್ಲ ಕೆಟ್ಟ ಮೆಸೇಜೇ ಹೋಗೋದು ಸಮಾಜಕ್ಕೆ.
ಹ್ಞೂ.
ಹಾಗೆ
ಅಲ್ಲ, ಇದೇನೇ ಇದ್ರೂ ಒಂದ್ಸರಿ ಕೂತು
ಮತ್ತೇನಾದ್ರು ಕೂತಿ ಏನಾದ್ರು ಮಾತಾಡ್ತೀರಾ ದೊಡ್ಡವ್ರ ಮಧ್ಯಸ್ಥಿಕೆಯಲ್ಲಿ ಏನಾದ್ರು?
ಬಂದರೆ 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 ಮಾತಾಡ್ತೀನಿ, ಬಂದರೆ ಮಾತಾಡ್ತೀನಿ.
ಮಾತಾಡೋಂಥ ಪ್ರಯತ್ನ. ನಿಮ್ಮ ಮಗಳು ಏನು ಹೇಳಿದ್ರು ಸರ್ ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಿಮ್ಮ ಜೊತೆಲಿ?
ನನ್ನ ಮಗಳ ಜೊತೇಲಿ ಇದನ್ನೆಲ್ಲ ಪೂರ್ತಿ ಮಾತಾಡೋಕ್ಕೆ ಅವಳು ಅಲ್ಲಿ ದೂರ ಇದ್ದಾಳೆ.
ಹೌದು.
ದೂರ ಇರೋದ್ರಿಂದ ನಾನು ಮಾತಾಡೋಕ್ಕೂ ಇಷ್ಟಪಡಲ್ಲ, ಯಾಕೆಂದರೆ ಅವಳು ಅಲ್ಲಿ ಅಳಕ್ಕೆ ಶುರು ಮಾಡ್ತಾಳೆ.
ನಮ್ಮ ಪಕ್ಕದಲ್ಲಿದ್ದರೆ ಅವಳ ಹತ್ರ ಸಮಾಧಾನ ಮಾಡ್ಬೋದು, ಅಲ್ಲಿ ಯಾರು ಸಮಾಧಾನ ಮಾಡ್ತಾರೆ?
ಹೌದು
ಸರ್, ಸಮಸ್ಯೆ ಬಗ್ಗೆ ನಿಮ್ಮ ಮಗಳು ಮಾತ್ರ ಹೇಳ್ಕೊಳ್ಳಿಲ್ಲ ಸರ್ ಅಂತ.
ಖಂಡಿತ ಏನೂ ಹೇಳಿಲ್ಲ. ಅವಳು ತುಂಬ ಟಾರ್ಚರ್ ಕೊಟ್ಟಿದ್ದಾರೆ, ತುಂಬ ಕೀಳಾಗಿ ನೋಡಿದ್ದಾರೆ ನನ್ನ ಮಗಳನ್ನ. ಆ ಥರ
ಅಂದರೆ ಯಾವ ಥರ ಸರ್ ಕೀಳಾಗಿ ಅಂದರೆ ಟಾರ್ಚರ್ ಯಾವ ಥರ ಅಂತೇಳಿ?
ಬೇಕಾಬಿಟ್ಟಿ ಮಾತಾಡೋದು, ಬೇಕಾಬಿಟ್ಟಿ ಅನ್ನೋದು, ಈ ಥರ.
ಸರ್, ಆರ್ಥಿಕವಾಗಿ ಏನಾದರೂ ಸಮಸ್ಯೆ ಐತೆ ಸರ್?
ನನ್ನ ಮಗಳು ಇಲ್ಲ, ಆ ಥರ ಎಲ್ಲ ಏನಿಲ್ಲ.
ಅವ್ರ ಫ್ಯಾಮಿಲಿಲೆಲ್ಲ ಏನು ಸಮಸ್ಯೆ ಇದೆ?
ಅವ್ರ ಫ್ಯಾಮಿಲಿ ಏನು ಆ ಥರದ್ದೇನು ಕಾಣಿಸ್ತಿಲ್ಲ. ಇದು ನನ್ನ ಮಗಳು ದುಡಿತಾ ಇದ್ಲು. ರಾಜ್ಕುಮಾರ್ ಅಕಾಡೆಮಿ ಮಾಡಿದ್ದು ನನ್ನ ಮಗಳೇ, ಅಕಾಡೆಮಿ ಮಾಡಿದ್ದೇ ನನ್ನ ಮಗಳು.
ಹಾಂ ಹಾಂ ಹ್ಞೂ
ನನ್ನ ಮಗಳಿಂದ ಅವ್ರಿಗೆ ಕೋಟ್ಯಾಂತರ ರೂಪಾಯಿ ಲಾಭ ಆಗಿದೆ.
ಹಾಂ.
ಸಾಲ ತೀರಿಸಿದ್ದಾಳೆ. ಅವ್ರ ಹೋಟೆಲ್ ಮಾರಬೇಕು ಅಂತಿದ್ರು, ಅವ್ರದ್ದೊಂದು ಹೋಟೆಲ್ ಇದೆ, ಮಾರಬೇಕು ಅಂತಿದ್ರು.
ಯಾವತ್ತು?
3 ಕೋಟಿ ಸಾಲ ತೀರಿಸಿದ್ಲು ನನ್ನ ಮಗಳು ಅಕಾಡೆಮಿ ದುಡ್ಡಲ್ಲಿ. ತೀರ್ಸಿದ ಮೇಲೆ ಮತ್ತೆ ಸಾಲ ಮಾಡೋಕ್ಕೆ ಶುರು ಮಾಡಿದ್ರು. ಆವಾಗ ನನಗೂ ಒಂಚೂರು ಹೇಳಿದ್ಲು ನನ್ನ ಮಗಳು, ಇವ್ರು ಸರಿಯಾಗಲ್ಲಣ್ಣ ಬೇಡ ಅಂತ.
ಅಲ್ಲ, ಅಷ್ಟೆಲ್ಲ ಮನೆ ಚೆನ್ನಾಗಿ ನಡೆಸೋ ಸೊಸೆ ಸಿಕ್ಕಿದ್ರು ಈಗ ಬೇಕಾ ಅಂತೇಳಿ.
ಹ್ಞೂ
ಉಪಯೋಗಿಸ್ಕೊಳಕ್ಕಾಗಲಿಲ್ಲ.
ಹ್ಞೂ
ಸರಿಯಾಗಿ ಬಳಸ್ಕೊಳ್ಳಿಲ್ಲ ಅಂತ, ಗೌರವಯುತ ಮನೆತನದ.
ಗೌರವಯುತವಾಗಿ ನಡ್ಕೊಳ್ಳೋದಿಲ್ಲ ಅಷ್ಟೆ. ಅದಕ್ಕೇ ಎಲ್ಲರೂ ಮಕ್ಕಳಿಗೆ ವಿದ್ಯೆ ಕೊಡಬೇಕು ಅಂತ ಹೇಳೋದು. ವಿದ್ಯೆ ಇಲ್ಲದೆ ಇದ್ದವರು ಅವರೆಲ್ಲ.